ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಹಾಕಿದ ಆರೋಪಕ್ಕೆ ಸಂಬಂಧಿಸಿದಂತೆ ಆರ್ಆರ್ ನಗರ ಬಿಜೆಪಿ ಶಾಸಕ ಮುನಿರತ್ನಂ ವಿರುದ್ಧ ವೈಯಾಲಿ ಕಾವಲ್ ಪೊಲೀಸ್ ಠಾಣೆಯಲ್ಲಿ ಎರಡು ಎಫ್ ಐ ಆರ್ ದಾಖಲಾಗಿದೆ. ಜೀವ ಬೆದರಿಕೆ, ಜಾತಿ ನಿಂದನೆ ಮಾಡಿದ ಆರೋಪದಡಿ ಪ್ರತ್ಯೇಕ ಎರಡು ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಜೀವ ಬೆದರಿಕೆ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳಿದ್ದು, ಎ ಒನ್ ಶಾಸಕ ಮುನಿರತ್ನ ಆಗಿದ್ದಾರೆ. ಎ ಒನ್ ಶಾಸಕ ಮುನಿರತ್ನ, ಎ ಟು ಆಪ್ತ ಸಹಾಯಕ Vijay Kumar, A three security Abhishek ಮತ್ತು ಎ ಫೋರ್ ವಸಂತ್ ಕುಮಾರ್ ಆಗಿದ್ದಾರೆ. ಶಾಸಕ ಮುನಿರತ್ನ ನನಗೆ ಕೊಲೆ ಬೆದರಿಕೆ, ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಗುತ್ತಿಗೆದಾರ ಚಲುವರಾಜು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೆ ದೂರು ನೀಡಿದ್ರು. ಜೊತೆಗೆ ತನಗೆ ರಕ್ಷಣೆ ನೀಡುವಂತೆ ಕೂಡ ಮನವಿಯನ್ನ ಮಾಡಿದ್ರು. ಶಾಸಕ ಮುನಿರತ್ನ ಅವರು ಸೆಪ್ಟೆಂಬರ್ ಒಂಬತ್ತರಂದು ಇಪ್ಪತ್ತು ಲಕ್ಷ ಹಣ ಕೇಳಿದ್ರು. ಹಣ ನೀಡದಿದ್ದರೆ ರೇಣುಕಾಸ್ವಾಮಿ ರೀತಿ ಕೊಲೆ ಮಾಡೋದಾಗಿ ಮತ್ತು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಗುತ್ತಿಗೆದಾರ ಚಲುವರಾಜು ಆರೋಪಿಸಿದ್ದಾರೆ. ಈ ಪ್ರಕರಣ ಸಂಬಂಧ ಮುನಿರತ್ನ ಅವರಿಗೆ ನೋಟಿಸ್ ನೀಡಲು ವೈಯಾಲಿ ಕಾವಲ್ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಈ ನಡುವೆ ಮುನಿರತ್ನ ಹಾಗೂ ಚಲುವರಾಜು ನಡುವೆ ನಡೆದ ಸಂಭಾಷಣೆಯ ಆಡಿಯೋ ಸಖತ್ ವೈರಲ್ ಆಗಿದ್ದು, ಆ ಆಡಿಯೋದಲ್ಲಿ ಶಾಸಕ ಮುನಿರತ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಸಾಕ್ಷ್ಯಾಧಾರಗಳಿಂದ ದೃಢಪಟ್ಟಿದೆ.
ಕಾಸು ಕೊಟ್ಟೆ
ಕೊಡ್ತೀನಿ ಅಣ್ಣ. ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಣ್ಣ.
ಹಾಂ, ನಿಮ್ಮ ತಂದು ಕೊಡ್ಬೇಕಾ ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸು, ಅಲ್ಲೋ ಬೇರೆ ಬೇರೆಯವರು
ತಾಮನ್ ಕೊಡ್ತೀನಣ್ಣ. ಇಲ್ಲ, ತಾಮನ್ ಕೊಡ್ತೀನಣ್ಣ.
ಏನು ಗೌಡ ತಾನೇ
ಹೌದಾ?
ಮಲಗಿಸು, ಅಲ್ಲೋ ಬೇರೆ ಬೇರೆ ಹಾಂ, ಅಲ್ಲೋ ಆ ಸು ಸೇರಿದ್ಯಾವ?
ತಾಮನ್ ಕೊಡ್ತೀನಣ್ಣ.
ಹಾಂ, ಒಬ್ಬ ಗೌಡ ಆಗಿ ಸಾಕ್ತೀಯ? ಹ್ಞೂ, ಏ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ, ಅವನ ಏನು ಹಾಕಂತಾನೋ?
ಹೌದಣ್ಣ.
ಹ್ಞೂ, ನಿನ್ನ ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವ ಏನಾಗತ್ತೋ? ಐದು ವರ್ಷ ನಾನು ಶಾಕಗತ್ತೇನೋ? ನೀನು ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ? ನೀನು ಯಾಕೆ ಏನು ಮಾತಾಡಿ ಅದನ್ನು ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಣ್ಣ.
ನಿಮ್ಮ ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯಿತು, ಇಲ್ಲ ನಾನು ಇದೆಲ್ಲ ಇಲ್ಲಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆ ಮಗ ಅವನು, ತಿಂತಾಟೆಲಿ ನಿನ್ನ ನಿನ್ನ ಮನೆಯವ್ರು ಅವನು, ಬರೀ ದುಡ್ಡೆಲ್ಲ ಅನ್ಸ.
ನಾನು ತಾಮ್ ತಾಮನ್ ಕೊಡ್ತೀನಿ. ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು,
ನಿಮ್ಮನ್ ಹೋಗಿದ್ದು ಏನು ಮಾತಾಡಿ ಅದು ತಗೊಂಬರ. ನಡಿ ನಡಿ ನಡಿಯಲ್ಲ ನಡಿಯೋ.
ಸರಿ.
ಅಷ್ಟೇ ಅಲ್ಲ, ಚಲುವರಾಜುಗೆ ರೇಣುಕಾಸ್ವಾಮಿ ರೀತಿಯಲ್ಲಿ ಹತ್ಯೆ ಮಾಡುವುದಾಗಿಯೂ ಬೆದರಿಕೆ ಹಾಕಿದ್ದಾರೆ. ಈ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಇದೀಗ ಈ ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ.